ರಾಗಿಗುಡ್ಡದಲ್ಲಾಗಿರ್ತಕ್ಕಂಥ ಪ್ರಕರಣ ಮಾನ್ಯ ಗೃಹ ಸಚಿವರು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಗೃಹ ಸಚಿವರು ಪತ್ತೆನೇ ಇಲ್ಲ. ಮಂಗಳೂರಾದಂಥ ಘಟನೆ ಸಂದರ್ಭದಲ್ಲೂ ಕೂಡ ನಾವು ನೋಡಿದ್ದೀವಿ ಯಾವ ರೀತಿ ಇವತ್ತು ದೇಶದ್ರೋಹಿಗಳನ್ನು ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ. ಆಂಟಿ ನ್ಯಾಷನಲ್ ಎಲಿಮೆಂಟ್ಸ್ ಅಂತ ನಾವೇನು ಕರಿತೇವೆ ಅಂದ್ರೆ ಇವ್ರು ಯಾರಿಗೂ ಕೂಡ ಒಂಥರ ಕರ್ನಾಟಕ ಅಂತ ಹೇಳಿದ್ರೆ ಸ್ವರ್ಗ ಆಗಿದೆ ಇವರಿಗೆ. ನಾವು ಏನೇ ಮಾಡಿದ್ರು ಸಹ ಕಾಂಗ್ರೆಸ್ ಪಕ್ಷ ಬಚಾಯಿಸ್ತದೆ, ಸರ್ಕಾರ ಬಚಾಯಿಸುತ್ತೆ ನಮಗೆ. ಯಾರು ಕೂಡ ನಮಗೆ ಹೇಳೋರಿಲ್ಲ, ಕೇಳೋರಿಲ್ಲ, ನಾವು ಏನ್ ಮಾಡಿದ್ರು ಕೂಡ ನಡೀತದೆ ಅನ್ನುವ ಮೈಂಡ್ ಸೆಟ್ ಅಲ್ಲಿ ಇವತ್ತು ಇಂಥ ದುಷ್ಟಶಕ್ತಿಗಳು ಇವತ್ತಿದ್ದಾವೆ. ಅವ್ರಿಗೆ ಒಂದು ರೀತಿ ರಾಜ್ಯ ಸರ್ಕಾರ ಕುಮ್ಮಕ್ಕು ಇದೇ ಅವ್ರಿಗೆ ಈ ರೀತಿ ಹುಚ್ಚುತನ ಮಾಡೋದಕ್ಕೆ ಕಾರಣ ಆಗಿದೆ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ವಿಚಾರದ ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ಈಗಲೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ರಾಜ್ಯ ಸರ್ಕಾರಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಸರಿಯಾಗಿರ್ಬೇಕು ಅಂತ ಹೇಳಿದ್ರೆ ಇಂಥ ಘಟನೆ ಆಗೋದಕ್ಕೆ ಬಿಡಬಾರ್ದಾಗಿತ್ತು. ಹಿಂದೆ ಶಿವಮೊಗ್ಗದಲ್ಲಿ ಆದಂಥ ಘಟನೆ ಅವಾಗಲೇ ಇಂಥ ಅಯೋಗ್ಯರಿಗೆ ಇವತ್ತು ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು. ಆಡಳಿತ ಪಕ್ಷ ಸಚಿವರು, ಶಾಸಕರೇ ಆ ರೀತಿ ಹುಚ್ಚುಟ್ಟಂಗೆ ಹೇಳಿಕೆ ಕೊಟ್ಟಾಗ ಇನ್ನೂ ಕೂಡ ಅವ್ರಿಗೆ ಈ ರೀತಿ ಒಂದು ಕರ್ನಾಟಕ ಅಂತ ಹೇಳಿದ್ರೆ ಏನ್ ಮಾಡೋದು ನಡೆಯುತ್ತದೆ ಅನ್ನೋ ಭ್ರಮೆನಲ್ಲಿದ್ದಾರೆ. ಎಲ್ಲವನ್ನು ಕೂಡ ಜನ ಗಮನಿಸ್ತಾರೆ.